ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. These are the topics we are going to discuss here from today's taken from today's current affairs. Okay, we are going to discuss in both Kannada plus English language. Okay, let's start the discussion. First concept, tsunami. What is the most common natural cause of a tsunami? Tsunami ಸಂಭವಿಸುವ ಸಾಧ್ಯತೆ ಹೆಚ್ಚು ಇರುವ ಕಾರಣ ಯಾವುದು? ಆನ್ಸರ್ will be ಭೂಕಂಪ, ಭೂಕಂಪಗಳು, ಅರ್ಥ್ಕ್ವೇಕ್ಸ್. ಓಕೆ, ಇತ್ತೀಚೆಗೆ ಕಮ್ಚಟ್ಕಾ ಪೆನಿನ್ಸುಲಾದಲ್ಲಿ eight point eight magnitude earthquake ಸಂಭವಿಸ್ ಅರ್ಥ್ಕ್ವೇಕ್ ಆಗಿರೋದನ್ನು ನೋಡ್ತೀವಿ. ಇದರಿಂದ ಏನು ಟ್ರಿಗರ್ ಆಗಿದೆ? ಸುನಾಮಿ ಟ್ರಿಗರ್ ಆಗಿದೆ. ನಾರ್ತ್ ಪೆಸಿಫಿಕ್ ಓಷನ್ ಅಲ್ಲಿ ಇನ್ಕ್ಲೂಡಿಂಗ್ ಅಲಾಸ್ಕಾ ರೀಜನ್ ಹಿಟ್ ಆಗಿದೆ ಈ ಒಂದು ರೀಸನ್, ಹವಾಯಿ ಈ ಒಂದು ರೀಸನ್ ಹಿಟ್ ಆಗಿದೆ. ಮತ್ತೆ ಇಲ್ಲಿ ನಾವು ನ್ಯೂಜಿಲೆಂಡ್ ತನಕ ನಾವು ಇದ್ರದ್ದು ಇಂಪ್ಯಾಕ್ಟ್ನ ನೋಡ್ತೀವಿ. ಓಕೆ, ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಏಯ್ಟಿ ಪರ್ಸೆಂಟ್ ಆಫ್ the ಏನು ಸುನಾಮಿ ಆಗ್ತಾ ಆಗ್ತವೆ ಅವು ಅರ್ಥ್ಕ್ವೇಕ್ಸ್ ಇಂದನೇ ಆಗ್ತವೆ ಅಂತ ಹೇಳ್ತಾರೆ. ಓಕೆ, ಅದ್ರ ಜೊತೆಗೆ landslides, volcanic activity, certain types of weather phenomena ಮತ್ತು ಮಿಟಿಯೋರೈಟ್ಸ್. ಲ್ಯಾಂಡ್ ಸ್ಲೈಡ್ಸ್ ಆಗ್ತವೆ, ಭೂಕುಸಿತ ಅಂತೀವಿ, ವಾಲ್ಕನಿಕ್ ಆಕ್ಟಿವಿಟೀಸು, ಅದರ ಜೊತೆಗೆ ಮಿಟಿಯೋರೈಟ್ ಇಂಪ್ಯಾಕ್ಟು, ವೆದರ್ ಫೆನಾಮೆನಾ, ಇವೆಲ್ಲ ಕೂಡ ಸುನಾಮಿನ ಕಾಸ್ ಮಾಡ್ತವೆ. ಅದ್ರ ಜೊತೆಗೆ earthquake eighty percent of the tsunami reason ಆಗಿರುತ್ತೆ ಅಂತ ಹೇಳ್ತಾರೆ ಅದರಲ್ಲಿ. ಓಕೆ, ಹಾಗಾದ್ರೆ ಈ ಬುಕ್ ಅರ್ತ್ ಭೂಕಂಪ ಅರ್ಥ್ಕ್ವೇಕ್ಸ್ ಆಗ್ತವೆ ಜಾಸ್ತಿ, ಇದರ ಇಂಟೆನ್ಸಿಟಿ ಎಲ್ಲಿ ನಮ್ಗೆ ನೋಡೋಕೆ ಸಿಗುತ್ತೆ? ರೌಂಡ್ the world ಎಲ್ಲಿ ಜಾಸ್ತಿ ಅರ್ಥ್ಕ್ವೇಕ್ಸ್ ಆಗ್ತವೆ ಅಂತಂದ್ರೆ ಪ್ಲೇಟ್ ಟೆಕ್ಟಾನಿಕ್ಸ್ ಥಿಯರಿ ಪ್ರಕಾರ ಪ್ಲೇಟ್ ಬೌಂಡ್ರಿಯಲ್ಲಿ ಜಾಸ್ತಿ ಅರ್ಥ್ಕ್ವೇಕ್ಸ್ ಆಗ್ತವೆ. ಸೊ ನಮ್ಗೆ ಎಷ್ಟು ಪ್ಲೇಟ್ ಬೌಂಡ್ರಿ ನೋಡೋಕೆ ಸಿಗ್ತವೆ? ಮೂರು. ಯಾವಂದ್ರೆ convergent boundary, divergent boundary, next transform boundary. ಇದು ನಮಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ನೋಡೋಕೆ ಸಿಗುತ್ತೆ. ಡೈವರ್ಜೆಂಟ್ ಬೌಂಡ್ರಿ ಅಟ್ಲಾಂಟಿಕ್ ಓಷನ್ ಇಲ್ಲಿ ನೋಡೋಕೆ ಸಿಗುತ್ತೆ. ಕನ್ವರ್ಜೆಂಟ್ ಬೌಂಡ್ರಿ ನಮ್ಗೆ Himalayan belt plus Pacific ocean ಅಲ್ಲಿ ಜಾಸ್ತಿ ನಮಗೆ ಕನ್ವರ್ಜೆಂಟ್ ಬೌಂಡ್ರಿ ನೋಡೋಕೆ ಸಿಗುತ್ತೆ. ಈ ಒಂದು ರೀಸನ್ನೇ ಇಲ್ಲಿ ಕೂಡ ನಮ್ ಕನ್ವರ್ಜೆಂಟ್ ಬೌಂಡ್ರಿ ಇದೆ. ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಕಮ್ಚತ್ಕಾ ಪೆನಿನ್ಸುಲಾ ಎಲ್ಲಿ ಬರುತ್ತೆ? ಈಸ್ಟರ್ನ್ ಪಾರ್ಟ್ ಆಫ್ ರಷ್ಯಾ. ಇದು ಈಸ್ಟರ್ನ್ ಪಾರ್ಟ್ ಆಫ್ ರಷ್ಯಾ. ಯಾವ ಎರಡು ವಾಟರ್ ಬಾಡಿ ಡಿವೈಡ್ ಮಾಡುತ್ತೆ? ಈ ಕಡೆ ಪೆಸಿಫಿಕ್ ಓಷನ್ ಬರುತ್ತೆ, ಈ ಕಡೆ ಅಕೋಸ್ಟಿಕ್ ಸಿ ಬರುತ್ತೆ. ಇದು ಅಕೋಸ್ಟಿಕ್ ಸಿ, ಇದು ಪೆಸಿಫಿಕ್ ಓಷನ್. ಇಲ್ಲಿ ನಮಗೆ ಕುರಿಲ್ ಐಲ್ಯಾಂಡ್ಸ್ ಕೂಡ ಬರುತ್ತೆ. ಕುರಿಲ್ ಐಲ್ಯಾಂಡ್ಸ್ ಕುರಿಲ್ ಐಲ್ಯಾಂಡ್ಸು ಇವು ಡಿಸ್ಪ್ಯೂಟೆಡ್ ಐಲ್ಯಾಂಡ್ಸ್ ಬಿಟ್ವೀನ್ ಜಪಾನ್ ಮತ್ತೆ Russia, but currently control by Russia. ಈ ಕುರಿಲ್ ಐಲ್ಯಾಂಡ್ಸ್ ಅಲ್ಲಿ ಒಂದು ಡೀಪ್ ಬರುತ್ತೆ, ಡೀಪ್ ಬರುತ್ತೆ, ಓಷನ್ ಡೀಪ್ ಅಂತ ಕರಿತೀವಿ, ಕುರಿಲ್ ಡೀಪ್ ಅಂತ, ಕುರಿಲ್ ಟ್ರೆಂಚ್ ಅಂತ ಕೂಡ ಕರಿತೀವಿ, ಕುರಿಲ್ ಟ್ರೆಂಚ್. ಈ ಟ್ರೆಂಚ್ ಟ್ರೆಂಚ್ ಯಾವ ತರ ಆಗುತ್ತೆ ಇದು? Because of ಇಲ್ಲಿ ಕನ್ವರ್ಜೆಂಟ್ ಬೌಂಡ್ರಿ ಇರೋದ್ರಿಂದನೇ ಇಲ್ಲಿ ಟ್ರೆಂಚ್ ಕ್ರಿಯೇಟ್ ಆಗಿದೆ. ಓಕೆ, ಈ ಒಂದು ಕನ್ವರ್ಜೆಂಟ್ ಬೌಂಡ್ರಿನ ಏನ್ ಟ್ರಿಗರ್ ಮಾಡುತ್ತೆ? ಅರ್ಥ್ಕ್ವೇಕ್ ಟ್ರಿಗರ್ ಮಾಡುತ್ತೆ. ಅರ್ಥ್ಕ್ವೇಕ್ ಇಂದ ಸುನಾಮಿ ಸಂಭವಿಸುತ್ತೆ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಮೋಸ್ಟ್ ಕಾಮನ್ ಟೈಪು ಯಾವುದು? ಅರ್ಥ್ಕ್ವೇಕ್ ಇಂದ ಏನಾಗುತ್ತೆ? ಸುನಾಮಿ ಆಗುತ್ತೆ. ನೆಕ್ಸ್ಟ್ ಸುನಾಮಿ ಯಾವ್ಯಾವ ರೀಸನ್ ಇಂದ ಆಗುತ್ತೆ ಬಂದಾಗ ಮೋಸ್ಟ್ ಆಫ್ ಆಲ್ ಇವೆಲ್ಲ ಆಪ್ಷನ್ ಇದ್ರೆ ಎಲ್ಲ ಕರೆಕ್ಟ್ ಆಗ್ತವೆ. Okay, will move to the next concept, Debrigarh wildlife sanctuary. Okay, Which of the following statements about Debrigarh Wildlife Sanctuary is correct? Answer will be it is situated in Odisha. Okay, Hirakud Dam and is associated with Veer Surendra Sai. Okay, ಇದು ಒಡಿಶಾದಲ್ಲಿ ಹಿರಾಕುಡ್ ಅಣೆಕಟ್ಟಿನ ಬಳಿ ಇದೆ ಮತ್ತು ವೀರ ಸುರೇಂದ್ರ ಸಾಯಿಯೊಂದಿಗೆ ಸಂಬಂಧ ಹೊಂದಿದೆ. ದೇಬ್ರಿಗಢ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಡಿಶಾದಲ್ಲಿದೆ. ಇದು ಒಡಿಶಾ ಪ್ಲಸ್ ಮಹಾನದಿ ರಿವರ್ ಮೇಲೆ ನೋಡ್ತೀವಿ ನಾವು, ಮಹಾನದಿ ರಿವರ್, ಅದ್ರ ಜೊತೆಗೆ Hirakud Dam, near Hirakud Dam. Okay, ಇಷ್ಟು ಗೊತ್ತಿದ್ರೆ ಸಾಕು. ಇದ್ರ ಜೊತೆಗೆ ಇತ್ತೀಚೆಗೆ ಒಡಿಶಾ ಗೌರ್ಮೆಂಟ್ ಏನ್ ಮಾಡ್ತಿದ್ದಾರೆ, ಇಲ್ಲಿ ಟೈಗರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಂತ ನೋಡ್ತಿದ್ದಾರೆ ಈ ಒಂದು ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ. ನೆಕ್ಸ್ಟ್ ವೀರ ಸುರೇಂದ್ರ ಸಾಯಿ ಇವರು freedom fighters freedom fighters associated with ಇದು ಈ ಒಂದು ರೀಸನ್ ಅಲ್ಲಿ ಇವರು ಅಸೋಸಿಯೇಟ್ ಆಗಿದ್ರು. ಓಕೆ, ಹಿರಾಕುಡ್ ಡ್ಯಾಮು ಮಹಾನದಿ ರಿವರ್ಗೆ ಬಿಲ್ಡ್ ಆಗಿದೆ. ಹಿರಾಕುಡ್ ಡ್ಯಾಮು ಇಂಡಿಯಾದಲ್ಲಿ ಏನಂದ್ರೆ ಲಾಂಗೆಸ್ಟ್ ಲಾಂಗೆಸ್ಟ್ ಡ್ಯಾಮ್ ಇದು. ಇವನ್ ಗ್ರಾವಿಟಿ ಡ್ಯಾಮ್ ಅಂತ ಕೂಡ ಕರಿತೀವಿ, ಗ್ರಾವಿಟಿ ಅರ್ಥನ್ ಡ್ಯಾಮ್ ಅಂತ ಕೂಡ ಇಲ್ಲಿ ಕರಿತೀವಿ. ಲಾಂಗೆಸ್ಟ್ ಡ್ಯಾಮು ಇದು fact. Okay, you have to remember. ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಕ್ವಶನ್ ನೋಡೋಣ. The Musi river Musi river which flows through Hyderabad originates in the Anantagiri hills is a tributary of which major river? Hyderabad ಮೂಲಕ ಹರಿಯುವ ಮೂಸಿ ನದಿ ಅನಂತಗಿರಿ ಬೆಟ್ಟಗಳಲ್ಲಿ ಹುಟ್ಟಿಕೊಂಡು ಯಾವ ಒಂದು ಪ್ರಮುಖ ನದಿಗೆ ಉಪನದಿಯಾಗಿ ಸೇರುತ್ತದೆ ಅಂತ ಕೊಟ್ಟಿದ್ದಾರೆ. Answer will be Krishna. Krishna ನದಿಗೆ ಜಾಯಿನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಕೃಷ್ಣಾ ನದಿ ಈ ತರ ಫ್ಲೋ ಆಗುತ್ತೆ, ಒಂದು ಬೇ ಆಫ್ ಬೆಂಗಾಲ್ಗೆ ಜಾಯಿನ್ ಆಗುತ್ತೆ. ಈಸ್ಟ್ ಫ್ಲೋಯಿಂಗ್ ರಿವರು ಪೂರ್ವಾಭಿಮುಖವಾಗಿ ಹರಿಯುತ್ತೆ ಅದು. ಓಕೆ, ಇಲ್ಲಿ ತುಂಗಭದ್ರಾ ಜಾಯಿನ್ ಆಗುತ್ತೆ, ಆಂಧ್ರ ಪ್ರದೇಶದಲ್ಲಿ ನೆಕ್ಸ್ಟ್ ಜಾಯಿನ್ ಆಗುತ್ತೆ ತುಂಗಭದ್ರಾ ಬಂದು ಕೃಷ್ಣಾ ನದಿಗೆ. ಇಲ್ಲಿ ಮೂಸಿ ನದಿ ನೋಡ್ತೀವಿ ನಾವು, ಮೂಸಿ ನದಿ ಇಲ್ಲಿ ಬಂದ್ಬಿಟ್ಟು ಕೃಷ್ಣಾ ನದಿಗೆ ಜಾಯಿನ್ ಆಗುತ್ತೆ. Okay, Musi river is the originates from Anantagiri hills, ಇದು ಇಂಪಾರ್ಟೆಂಟ್ ಇಲ್ಲಿ Telangana. Okay, next is a tributary of Krishna river. Okay, eastward flowing river, ಪೂರ್ವಾಭಿಮುಖವಾಗಿ ಹರಿಯುತ್ತೆ ಇದು, ಪೂರ್ವಕ್ಕೆ ಪೂರ್ವಕ್ಕೆ ಹರಿಯುತ್ತೆ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಹೈದರಾಬಾದ್ ಸಿಟಿನ ಹೈದರಾಬಾದ್ ಹೈದರಾಬಾದ್ ಸಿಟಿನ ಇದು ಡಿವೈಡ್ ಮಾಡುತ್ತೆ ಓಲ್ಡ್ ಸಿಟಿ ಮತ್ತೆ ನ್ಯೂ ಸಿಟಿ ಅಂತೇಳಿ. ಓಕೆ, ಹೈದರಾಬಾದ್ ಸಿಟಿನ ಓಲ್ಡ್ ಮತ್ತೆ ನ್ಯೂ ಅಂತೇಳಿ ಡಿವೈಡ್ ಮಾಡುತ್ತೆ ಈ ಒಂದು ರಿವರ್. ನೆಕ್ಸ್ಟ್ ಕೃಷ್ಣ, ಇದು ಎಲ್ಲಿ ಕೃಷ್ಣ ರಿವರ್ಗೆ ಬಂದು ಜಾಯಿನ್ ಆಗುತ್ತೆ ಅಂದ್ರೆ ವಜೀರಾಬಾದ್, ಈ ಒಂದು ಪ್ಲೇಸ್ ಅಲ್ಲಿ ವಜೀರಾಬಾದ್ ಅಲ್ಲಿ ಬಂದು ಇದೇನಾಗುತ್ತೆ ಜಾಯಿನ್ ಆಗುತ್ತೆ. ಕರೆಂಟ್ ಸ್ಟೇಟಸ್ ಕರೆಂಟ್ ಸ್ಟೇಟಸ್ ನಾವು ಇಲ್ಲಿ ನೋಡ್ತೀವಿ, ಈ ತರ ಪೊಲ್ಯೂಷನ್ ಪೊಲ್ಯೂಷನ್ ಆಗಿರೋದನ್ನ ನೋಡ್ತೀವಿ ನಾವು. ಈ ರಿವರು ಕೂಡ ಏನಾಗಿದೆ, ಪೊಲ್ಯೂಷನ್ ಆಗಿದೆ. Similar to the similar to the major rivers of ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ರಿವರ್ಸು ಪೊಲ್ಯೂಟೆಡ್ ರಿವರ್ಸ್ ಆಗಿ ಕಾಣಿಸುತ್ತೆ ಇವಾಗ. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. ಮುಸಿ ರಿವರು ಹೈದರಾಬಾದ್ ರಿವರ್ ಹೈದರಾಬಾದ್ ಸಿಟಿನ ಡಿವೈಡ್ ಮಾಡುತ್ತೆ. ನೆಕ್ಸ್ಟ್ ಇದು ಕೃಷ್ಣಾ ನದಿಗೆ ಉಪನದಿ ಆಗಿದೆ. ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಅನಂತಗಿರಿ ಹಿಲ್ಸ್ ತೆಲಂಗಾಣದಲ್ಲಿ ಇದು ಒರಿಜಿನೇಟ್ ಆಗುತ್ತೆ. ಒರಿಜಿನ್ ಇಂಪಾರ್ಟೆಂಟ್, ಅದರದ್ದು ಉಗಮ ಸ್ಥಳ ಇಂಪಾರ್ಟೆಂಟ್ ಆಗಿರುತ್ತೆ. Okay, next important topic digital payment index.
What is the base year for the R B I's digital payments index? ಭಾರತೀಯ ರಿಸರ್ವ್ ಬ್ಯಾಂಕ್ನ ಡಿಜಿಟಲ್ ಪೇಮೆಂಟ್ ಇಂಡೆಕ್ಸ್ ಇದೆಯಲ್ಲ, ಇದರ ಸೂಚ್ಯಂಕದ ಆಧಾರ ವರ್ಷ ಯಾವುದು ಕೇಳಿದರೆ answer will be March two thousand eighteen. Digital India Payment Index R B I, Reserve Bank of India ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಮಾಡುತ್ತೆ ಇದನ್ನು, ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಸ್ಟಾರ್ಟ್ ಮಾಡಿದೆ. ಓಕೆ, ರೀಸೆಂಟ್ ಟ್ರೆಂಡ್ ಏನಂತಂದರೆ ಇದು ಇನ್ಕ್ರೀಸ್ ಡಿಜಿಟಲ್ ಟ್ರಾನ್ಸಾಕ್ಷನ್ಸು ಇನ್ಕ್ರೀಸ್ ಆಗ್ತಾಯಿದೆ ಅಂತ ಹೇಳ್ತಿದೆ. ಓಕೆ, ಟ್ರೆಂಡ್ ಏನಿದೆ ಇನ್ಕ್ರೀಸ್ ಆಗ್ತಾ ಇದೆ. ಓಕೆ, ಹಾಗಾದರೆ ಬೇಸ್ ಇಯರ್ ಯಾವ್ದು ತಗೊಂಡಿದ್ದಾರೆ? March two thousand eighteen. Base year two thousand eighteen ತಗೊಂಡಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. Okay, digital digital payment index ಯಾರು ರಿಲೀಸ್ ಮಾಡ್ತಾರೆ? ಆರ್ ಬಿ ಐ ರಿಲೀಸ್ ಮಾಡುತ್ತೆ. ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಬೇಸ್ ಇಯರ್ ಯಾವುದು? Two thousand eighteen. Okay, trend ಏನಿದೆ ಇನ್ಕ್ರೀಸ್ ಹಂಗಾಗ್ತದೆ. ಇಷ್ಟು ಗೊತ್ತಿದ್ರೆ ಸಾಕು. Okay, will move to the next concept. Next concept C R I B blood group. ಇದೊಂದು ರೇರ್ ಬ್ಲಡ್ ಗ್ರೂಪ್. ಇದು rare blood group. The newly discovered C R I B blood group belongs to which blood group system? ಹೊಸದಾಗಿ ಕಂಡುಬಂದ ಸಿ ಆರ್ ಐ ಬಿ ರಕ್ತ ಗುಂಪು ಯಾವ ರಕ್ತ ಗುಂಪು ವ್ಯವಸ್ಥೆಗೆ ಸೇರಿದೆ? Answer will be Cromer system, Cromer ವ್ಯವಸ್ಥೆಗೆ. ಇಲ್ಲಿ ಸಿ ಆರ್ ಐ ಬಿ ಅಂತಕ್ಕಂಥದ್ದು ಇದೇನು? ಸಿ ಆರ್ ಐ ಬಿ ಅಂತಂದ್ರೆ ಸಿ ಆರ್ ಅಂತಂದ್ರೆ ಕ್ರೋಮರ್ ಅಂತ ಹೇಳ್ತಿದ್ದಾರೆ, ಕ್ರೋಮರ್. ನೆಕ್ಸ್ಟು I ಅಂದ್ರೆ ಇಂಡಿಯಾ, ಬಿ ಅಂದ್ರೆ ಬೆಂಗಳೂರು. ಓಕೆ, ಯಾಕಂದ್ರೆ ಇಂಡಿಯಾದಲ್ಲಿ ಬೆಂಗಳೂರು, ಕರ್ನಾಟಕದಲ್ಲಿ ಐಡೆಂಟಿಫೈ ಆಗಿದೆ ಇದು ಈ ಒಂದು blood group. Okay, in the world ಇದು ಅನ್ಐಡೆಂಟಿಫೈಡ್, ಅನ್ಐಡೆಂಟಿಫೈಡ್ ಹೋಲ್ ವರ್ಲ್ಡ್. ಇವಾಗ ಈ ಥರದೊಂದು ರೇರ್ ಬ್ಲಡ್ ಗ್ರೂಪು ಓನ್ಲಿ ಒಬ್ಬರಲ್ಲಿ ಮಾತ್ರ ಕಾಣಿಸ್ಕೊಂಡಿದೆ, ಅದು ಕೋಲಾರಲ್ಲಿ, ಕೋಲಾರ್ ಕರ್ನಾಟಕದಲ್ಲಿ. ಓಕೆ, ಅದಕ್ಕೆ ಅದಕ್ಕೆ ಸಿ ಆರ್ ಐ ಬಿ ಅಂತ ನೇಮಿಂಗ್ ಮಾಡಿದ್ದಾರೆ. ಓಕೆ, ನೇಮಿಂಗ್ ಎಲ್ಲಿ ಮಾಡಿದ್ದಾರೆ? ಇತ್ತೀಚೆಗೆ ಇಲ್ಲಿ ಒಂದು regional congress International Society for Blood Transfusion ಅಂತ ನಡೆಯುತ್ತೆ ಮಿಲಾನ್ ಇಟ್ಲಿದಲ್ಲಿ. ಓಕೆ, ಇಲ್ಲಿ ಇದಕ್ಕೆ ನೇಮಿಂಗ್ ನೇಮಿಂಗ್ ಮಾಡಿದ್ದಾರೆ. ನೆಕ್ಸ್ಟ್ ನಾವಿಲ್ಲಿ ನೋಡಿದ್ವಿ C R I B, C R stands for Cromer, I B stands for India, Bengaluru. Okay, next ಇದೇ ತರ ರೇರ್ ಬ್ಲಡ್ ಗ್ರೂಪ್ ಅಲ್ಲಿ ಬಾಂಬೆ ಬ್ಲಡ್ ಗ್ರೂಪ್ ಬರುತ್ತೆ, ಆರ್ ಎಚ್ ನಲ್ ಅಂತ ಬರುತ್ತೆ. ಬಾಂಬೆ ಬ್ಲಡ್ ಗ್ರೂಪ್ ಅನ್ನೋದು ರಿಸ್ಕ್ ಯಾವಾಗ ಡಿಸ್ಕವರ್ ಆಗಿತ್ತು? ಅದು ನೈನ್ಟೀನ್ ಫಿಫ್ಟಿ ಟೂದಲ್ಲಿ. ಇಲ್ಲಿ ಏನಿರಲ್ಲ, ಎಚ್ ಆಂಟಿಜನ್ ಇರಲ್ಲ ಇದಕ್ಕೆ. ಓಕೆ, ಬಾಂಬೆ ಬ್ಲಡ್ ಗ್ರೂಪ್ದಲ್ಲಿ ನಾವು ಎಚ್ ಆಬ್ಸೆನ್ಸ್ನ ನೋಡ್ತೀವಿ. ಓಕೆ, ನೆಕ್ಸ್ಟು ಆರ್ ಎಚ್ ನಲ್ ಅಲ್ಲಿ ಆರ್ ಎಚ್ ನಲ್ ಇದಕ್ಕೆ ಏನಂತ ಕರೀತಾರೆ? ಗೋಲ್ಡನ್ ಗೋಲ್ಡನ್ ಬ್ಲಡ್ ಅಂತ ಕರೀತಾರೆ. ಓಕೆ, ಇದು ನೆನ್ಪಿಡ್ಲೇಬೇಕು, very very important for the exam purpose. R H null golden blood. Next next H absence Bombay blood group ಅಂತ ಕರಿತೀವಿ. ಓಕೆ, ನೆಕ್ಸ್ಟು ಇಲ್ಲಿ ಕಾಮನ್ ಆಗಿ ಬ್ಲಡ್ ಗ್ರೂಪ್ಸ್ ಮತ್ತು ಅದ್ರ ಫೀಚರ್ಸ್ ಟೇಬಲ್ ಇದೆ. Okay, common blood groups A plus negative, B plus B positive, A B plus A B negative, O plus O negative. Okay, Almost A negative negative ಯಾವ್ಯಾವ ಇರ್ತವೆ ಅವು ರೇರ್ ಇರ್ತವೆ. Okay, A B positive universal recipient ಅಂತ ಕರಿತೀವಿ, ಓ ನೆಗೆಟಿವ್ ಯೂನಿವರ್ಸಲ್ ಡೋನರ್ ಅಂತ ಕರಿತೀವಿ. ಓಕೆ, ಅದು ಬಿಟ್ಟರೆ ನಾವು ಇಲ್ಲಿ ಇದ್ರದ್ದು ಫೀಚರ್ಸ್ ನೋಡ್ತೀವಿ, ಕೆಲವೊಂದಿಷ್ಟು ಫೀಚರ್ಸ್ ನೋಡ್ತೀವಿ. R H positive, R H negative. Please go through go through this image, will get to the you will get to know all the blood groups. Okay, important for the exam purpose, important for the exam purpose. Will move to the next concept, Mount Silo. Mount Silo is located in which country? Mount Silo ಯಾವ ದೇಶದಲ್ಲಿ ಇದೆ? Okay, answer will be Turkey. Okay, ನಾವು ಟರ್ಕಿದಲ್ಲಿ ನೋಡಕ್ ಸಿಗುತ್ತೆ ಮೌಂಟ್ ಸೈಲೋ. ಟರ್ಕಿದಲ್ಲಿ ಎಲ್ಲಿ ಲೊಕೇಟ್ ಆಗಿದೆ? ಲೇಕ್ ವ್ಯಾನ್ ಅಂತ, Lake Van, Lake Van, the south east end of the Taurus mountain range, Anatolia region of Turkey. ಟರ್ಕಿದಲ್ಲಿ ನೋಡಕ್ ಸಿಗುತ್ತೆ ನಮಗೆ ಈ ಒಂದು ಮೌಂಟೇನ್ ರೇಂಜು. ನೆಕ್ಸ್ಟು ಇದು ಮೌಂಟೇನ್ ಸೈಲೋ ಇದೆ. ಮೌಂಟ್ ಸೈಲೋ ಯಾವ ಒಂದು ರೇಂಜಿಗೆ ಸಂಬಂಧಪಡುತ್ತೆ ಇದು? Alpine Himalayan fold system, fold mountain ಸಿಸ್ಟಮ್ಗೆ ಸಂಬಂಧಪಡುತ್ತೆ. ಫೋಲ್ಡ್ ಮೌಂಟೇನ್, ಫೋಲ್ಡ್ ಮೌಂಟೇನ್ ಸಿಸ್ಟಮ್ಗೆ ಯಾವುದು? ಅಲ್ಪೈನ್ ಹಿಮಾಲಯನ್ ಮೌಂಟೇನ್ ಸಿಸ್ಟಮ್ಗೆ ಸಂಬಂಧಪಡುತ್ತೆ. ಹಾಗಂದ್ರೆ ಇದು ಫೋಲ್ಡ್ ಮೌಂಟೇನ್, ಇದು ಫೋಲ್ಡ್ ಮೌಂಟೇನು. ಓಕೆ, ಇಲ್ಲಿ ಕನ್ ಎರಡು ಪ್ಲೇಟ್ ಕನ್ವರ್ಜ್ ಆಗೋದ್ರಿಂದ ನಮ್ಗೆ ಈ ಥರ ಮೌಂಟೇನ್ಸ್ನ ನೋಡ್ತೀವಿ ನಾವು. ಓಕೆ, ಫೋಲ್ಡ್ ಮೌಂಟೇನ್ಸ್ ಎಲ್ಲಿ ಬರುತ್ತೆ ಅಂತ ನೋಡಿದ್ವಿ. ಇದು ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಮೌಂಟ್ ಸೈಲೋ ಎಲ್ಲಿ ಬರುತ್ತೆ ಅಂತ ಡೈರೆಕ್ಟ್ ಕ್ವಶನ್ ಬರ್ಬೋದು. ನ್ಯೂಸಲ್ಲಿತ್ತು because of ಏನು ಕ್ಲೈಮೇಟ್ ಚೇಂಜು, ಇಲ್ಲಿರತಕ್ಕಂಥ ಗ್ಲೇಷಿಯರ್ಸು ಗ್ಲೇಷಿಯರ್ಸು ಮೆಲ್ಟ್ ಆಗ್ತಿದ್ದಾವೆ, ಅದಕ್ಕೆ ಇದು ನ್ಯೂಸಲ್ಲಿ ಇತ್ತು. ಓಕೆ, ಮೆಲ್ಟ್ ಆಗ್ತಾ ಇದ್ದಾವೆ. Will move to the next concept. The Darjeeling hydro power project is being developed under which financial model? Darjeeling ಜಲವಿದ್ಯುತ್ ಯೋಜನೆ ಯಾವ ಹಣಕಾಸು ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ? ಓಕೆ, ಇದೊಂದು ಹೈಡ್ರೋ ಪ್ರಾಜೆಕ್ಟು ಇಂಡಿಯಾ ಮತ್ತೆ ಜಪಾನ್, ಇದು ಭೂತಾನ್, ಭೂತಾನಲ್ಲಿ ಇದು ನಿರ್ಮಾಣ ಮಾಡ್ತಿದ್ದಾರೆ. ಈ ಒಂದು ಪ್ರಾಜೆಕ್ಟ್ನ ಭೂತಾನಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಭೂತಾನಲ್ಲಿ ಯಾವ ಒಂದು ರಿವರ್ಗೆ ಕುರಿಚು ರಿವರ್ ಅಂತ ಬರುತ್ತೆ, ಈ ಒಂದು ರಿವರ್ ಮೇಲೆ ಇದನ್ನ ಏನ್ ಮಾಡ್ತಿದ್ದಾರೆ, ಬಿಲ್ಡ್ ಮಾಡ್ತಿದ್ದಾರೆ ಡಾರ್ಜಿಲಿಂಗ್ ಹೈಡ್ರೋ ಪವರ್ ಪ್ರಾಜೆಕ್ಟ್. ಇಲ್ಲಿ ಇಂಪಾರ್ಟೆಂಟ್ ಏನು, ಇದು ಡಾರ್ಜಿಲಿಂಗ್ ಹೈಡ್ರೋ ಪವರ್ ಪ್ರಾಜೆಕ್ಟ್ ಎಲ್ಲಿ ಬರುತ್ತೆ ಅಂತ ಕೇಳ್ಬೋದು. ಓಕೆ, ನೆಕ್ಸ್ಟ್ ಇದು ಯಾವ ಒಂದು ಮಾಡೆಲ್ ಮೇಲೆ ಮಾಡ್ತಿದ್ದಾರೆ? Public private partnership. Tata group ಇದನ್ನು ರೆಡಿ ಮಾಡ್ತಿದ್ದಾರೆ, Tata power. Okay, Tata power. Next project ಯಾರು ಫೈನಾನ್ಸ್ ಮಾಡ್ತಿದ್ದಾರೆ? World Bank. World Bank finance project ಇದು. ಇಲ್ಲಿ ತ್ರೀ ಫ್ಯಾಕ್ಟ್ ನೆನಪಿದ್ರೆ ಸಾಕು. ಇಂಡಿಯಾ ಮತ್ತೆ ಭೂತಾನ್ ಎರಡು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಮಧ್ಯೆ ನಡೀತಾ ಇದೆ ಇದು. ಓಕೆ, ನೆಕ್ಸ್ಟ್ ಭೂಟಾನಲ್ಲಿ ಇದು hydro hydro power project. Tata power ಇದನ್ನ ಬಿಲ್ಡ್ ಮಾಡ್ತಿದ್ದಾರೆ. ಫೈನಾನ್ಸ್ ಯಾರು ಮಾಡ್ತಿದ್ದಾರೆ? ವರ್ಲ್ಡ್ ಬ್ಯಾಂಕ್ ಮಾಡ್ತಿದ್ದಾರೆ. Okay, next concept, P M Viksit Bharat Rozgar Yojana. What is the primary objective of the newly launched P M Viksit Bharat Rozgar Yojana? ಹೊಸದಾಗಿ ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಉದ್ಯೋಗ ಯೋಜನೆಯ ಮುಖ್ಯ ಉದ್ದೇಶ ಏನು ಕೇಳಿದ್ದಾರೆ. Answer will be create formal jobs via E P F incentives, employment provident fund incentives. Okay, ಇಲ್ಲಿ ನಾವು ನೋಡ್ತೀವಿ, ನಾವು ಸ್ಟ್ರಕ್ಚರ್ ಆಫ್ the scheme ನೋಡೋಣ. ಇಲ್ಲಿ ಇಲ್ಲಿ ಏನು ಮಾಡ್ತಿದ್ದಾರೆ, ಫಾರ್ಮಲ್ ಜಾಬ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ. Formal jobs formal jobs next ಇಲ್ಲಿ ವಿಕಸಿತ್ ಭಾರತ್ ಅಂತ ಇನ್ಕ್ಲೂಡ್ ಮಾಡಿದ್ದಾರೆ. ಇಂಡಿಯಾದ ಏಮ್ ಇದೆ, ಇಂಡಿಯಾದ ಏಮ್ ಇದೆ ಏನು, ವಿಕಸಿತ್ ಭಾರತ್ ಮಾಡಬೇಕು ಟೂ ತೌಸಂಡ್ ಫೋರ್ಟಿ ಸೆವೆನ್ಗೆ. At two thousand forty seven India should be developed country ಅಂತ, India should become developed country, ಇದು ಏಮ್ ಇದೆ. ಓಕೆ, ಅದಕ್ಕೆ ನೆಸೆಸಿಟಿ ಏನು, ಜಾಬ್ಸ್ ಬೇಕೇ ಬೇಕು. ಜಾಬ್ಸ್ನ ಮೋರ್ ಫಾರ್ಮಲ್ ಆಗಿ ಮಾಡ್ಬೇಕಂತ ನೋಡ್ತಿದ್ದಾರೆ. ಓಕೆ, ಫಾರ್ಮಲ್ ಜಾಬ್ಸ್ ಅಂದ್ರೆ ಇಲ್ಲಿ ನಾವು ನೋಡ್ತೀವಿ ಸೋಷಿಯಲ್ ಸೆಕ್ಯೂರಿಟಿ ಇರುತ್ತೆ, ಪೆನ್ಷನ್ ಇರುತ್ತೆ. ನಾನ್ ಫಾರ್ಮಲ್ ಜಾಬ್ಸ್ಗೆ ಇದು ಇರೋದಿಲ್ಲ. Okay, next structure of the ಸ್ಕೀಮಲ್ಲಿ ನೋಡ್ತೀವಿ. ಫಸ್ಟು ಟಾರ್ಗೆಟ್ ಗ್ರೂಪು, ಎಂಪ್ಲಾಯರ್ಸ್ ಇದೆ, ಎಂಪ್ಲಾಯೀಸ್ ಇದೆ. Okay, employees first registered E P F O ಇವರಿಗೆ ಫಿಫ್ಟೀನ್ ತೌಸಂಡ್ ಏನು ಸಿಗ್ಬೋ ಏನು ಸಿಗುತ್ತೆ, ಇನ್ಸ ಇನ್ಸಾ ಟೂ ಇನ್ಸ್ಟಾಲ್ಮೆಂಟ್ಸಲ್ಲಿ ಫಿಫ್ಟೀನ್ ತೌಸಂಡ್ ಸಿಗುತ್ತೆ. ಓಕೆ, ಟ್ವೆಲ್ವ್ ಮಂತ್ಸ್ ಡ್ಯೂರೇಷನಲ್ಲಿ ಫಸ್ಟ್ ಸಿಕ್ಸ್ ಮಂತ್ಸ್ಗೆ, ನೆಕ್ಸ್ಟು ಸಿಕ್ಸ್ ಮಂತ್ಸ್ ಆದಮೇಲೆ. ಓಕೆ, ನೆಕ್ಸ್ಟು ಎಂಪ್ಲಾಯರ್ಸ್ಗೆ ಕೂಡ ಇಲ್ಲಿ ಏನಾಗುತ್ತೆ, ಇನ್ಸೆಂಟಿವ್ ಸಿಗುತ್ತೆ. ಹೂ ಹೈಯರ್ಸ್ ಏನು ನ್ಯೂ ವರ್ಕರ್ಸ್ನ ಹೈಯರ್ ಮಾಡ್ತಾರೆ ಅವರಿಗೆ ಇಲ್ಲಿ ಸಿಗುತ್ತೆ. ಓಕೆ, ಎಸ್ಪೆಷಲಿ ಇಲ್ಲಿ ಏನು ಪ್ರೊಡೋ ಪ್ರಮೋಟ್ ಮಾಡ್ತಿದ್ದಾರೆ ಅಂತಂದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಪ್ರಮೋಟ್ ಮಾಡ್ತಿದ್ದಾರೆ. ಓಕೆ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಪ್ರಮೋ ಪ್ರಮೋಟ್ ಮಾಡ್ತಿದ್ದಾರೆ ಈ ಒಂದು ಸ್ಕೀಮ್ ಮುಖಾಂತರ. ಇಲ್ಲಿ ನೆನ್ಪಿಡ್ಬೇಕಾಗಿರೋದೇನು, ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನಾ ಈ ಒಂದು ಸ್ಕೀಮ್ ಏನು ಫೋಕಸ್ ಮಾಡ್ತಿದೆ, ಫಾರ್ಮಲ್ ಜಾಬ್ಸ್ ಕ್ರಿಯೇಟ್ ಮಾಡೋಕ್ಕೆ ಫೋಕಸ್ ಮಾಡ್ತಿದೆ. ಓಕೆ, ಇದೊಂದು ಸ್ಕೀಮ್ ಸ್ಟ್ರಕ್ಚರು. ಎಂಪ್ಲಾಯೀಸ್ ಕೂಡ ಇಲ್ಲಿ ಬೆನಿಫಿಟ್ ಆಗ್ತಾರೆ, ಎಂಪ್ಲಾಯರ್ಸ್ ಕೂಡ ಇಲ್ಲಿ ಬೆನಿಫಿಟ್ ಆಗ್ತಾರೆ. Okay, these are the most important topics we discussed from today's news. If you like our work, like, share and subscribe to our, our channel at Namma Kannada Jagattu. Okay, thank you for watching.